ರಾಜ್ಯದ ರೈತರಿಗೆ ಒಂದು ಗುಡ್ ನ್ಯೂಸ್ ಇದೆ. ಹೌದು, ಪ್ರಸ್ತುತ 2024 ಹಾಗೂ 25ನೇ ಸಾಲಿನ ಬೆಳೆ ವಿಮೆ ರೈತನ ಬ್ಯಾಂಕ್ ಖಾತೆಗೆ ಜಮೆಯಾಗಿದೆ. ಹೌದು, ಯಾವ ಜಿಲ್ಲೆಯ ರೈತರ ಖಾತೆಗೆ ಜಮೆಯಾಗಿದೆ, ಇದರ ಜೊತೆಗೆ ಎಷ್ಟು ರೈತರ ಖಾತೆಗೆ ಹಾಗೆ ಎಷ್ಟು ಕೋಟಿ ರೂಪಾಯಿ ಹಣ ಬಿಡುಗಡೆಯಾಗಿದೆ ಎಂಬುದನ್ನು ನೋಡೋಣ. ಈಗಾಗಲೇ ನೀವು ಸ್ಕ್ರೀನ್ ಮೇಲೂ ಕೂಡ ನೋಡಬಹುದಾಗಿದೆ. ಕಲಬುರಗಿ ಜಿಲ್ಲೆಯ ರೈತರಿಗೆ ಒಟ್ಟು 2 ಲಕ್ಷ ರೈತರಿಗೆ 76 ಕೋಟಿ ರೂಪಾಯಿ ಬೆಳೆ ವಿಮೆ ಪರಿಹಾರ ಹಣವನ್ನು ಬ್ಯಾಂಕ್ ಖಾತೆಗೆ ನೇರವಾಗಿ ಜಮೆಯನ್ನು ಮಾಡಲಾಗಿದೆ ಎಂದು ಮಾಹಿತಿಯನ್ನು ಕೃಷಿ ನಿರ್ದೇಶಕರವರು ತಿಳಿಸಿದ್ದಾರೆ. ಹೌದು, ಈ ಕೂಡಲೇ ನೀವು ಬ್ಯಾಂಕ್ಗೆ ಭೇಟಿಯನ್ನು ನೀಡಿ ನಿಮ್ಮ ಖಾತೆಗೆ ಬೆಳೆ ವಿಮೆ ಜಮೆ ಆಗಿದೆಯಾ ಅಥವಾ ಇಲ್ಲವೋ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳಬಹುದಾಗಿದೆ. ಈ ಕುರಿತು ಕಲಬುರಗಿ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕನವರು ಮಾಹಿತಿಯನ್ನ ನೀಡಿದ್ದಾರೆ. ಪ್ರಸ್ತುತ ಸಾಲಿನಲ್ಲಿ ಆಗಸ್ಟ್ ಕೊನೆಯ ವಾರ ಹಾಗೂ ಸೆಪ್ಟೆಂಬರ್ ತಿಂಗಳ ಮೊದಲನೆಯ ವಾರದಲ್ಲಿ ಸುರಿದ ಮಳೆಯಿಂದಾಗಿ ವಿವಿಧ ಬೆಳೆಗಳು ಹಾನಿಗೆ ಈಡಾಗಿತ್ತು. ಇದರ ಜೊತೆಗೆ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳಿನಲ್ಲಿ ಹೆಸರು, ಉದ್ದು, ಇದರ ಜೊತೆಗೆ ಸೋಯಾಬೀನ್ ವಿವಿಧ ಬೆಳೆಗಳನ್ನು ರೈತರು ಬೆಳೆದಿದ್ದು, ಮಳೆ ಬಾರದೇ ಇರುವ ಕಾರಣದಿಂದ ರೈತರು ಅಕಾಲಿಕವಾಗಿ ಬೆಳೆ ನಷ್ಟವನ್ನು ಅನುಭವಿಸಿದ್ದರು. ಇದೀಗ ರೈತರಿಗೆ ವಿಮಾ ಕಂಪನಿಯಿಂದ ಹಣ ಜಮೆಯಾಗುತ್ತಿದೆ. ರೈತ ವಿಮೆ ಪರಿಹಾರಕ್ಕಾಗಿ ಹಲವು ದಿನದಿಂದ ಕಾದು ಕುಳಿತಿದ್ದು, ಇದೀಗ ರೈತನ ಬ್ಯಾಂಕ್ ಖಾತೆಗೆ ಬೆಳೆ ವಿಮೆ ಪರಿಹಾರ ಹಣವನ್ನು ನೇರವಾಗಿ ಜಮೆಯನ್ನ ಮಾಡಲಾಗಿದೆ. ಅರ್ಹ ಇರುವ ರೈತನ ಬ್ಯಾಂಕ್ ಖಾತೆಗೆ ಮಾತ್ರ ಹಣ ಜಮೆಯಾಗಿದೆ ಎಂಬ ಮಾಹಿತಿಯು ಕೂಡ ತಿಳಿದು ಬಂದಿದೆ. ಇದರ ಜೊತೆಗೆ ಬಾಕಿ ಇರುವ ರೈತರ ಖಾತೆಗೆ ಯಾವಾಗ ಜಮೆ ಆಗಲಿದೆ ಬೆಳೆ ವಿಮೆ ಹಣ? ಹೌದು, ಅರ್ಹ ರೈತರ ಮತ್ತೊಂದು ಅಂತಿಮ ಪಟ್ಟಿ ಈಗ ಬಿಡುಗಡೆಯಾಗಲಿದೆ. ಇನ್ನೇನು ಕೆಲವೇ ತಿಂಗಳಿನಲ್ಲಿ ಬೆಳೆ ಕಟಾವು ಪ್ರಯೋಗ ಆಧಾರದ ಮೇಲೆ ನಿರ್ಧಾರವನ್ನ ಮಾಡಿ ಮತ್ತೆ ಅಂತಿಮವಾದ ಬೆಳೆ ವಿಮೆ ರೈತರ ಪಟ್ಟಿಯನ್ನು ಬಿಡುಗಡೆಯನ್ನ ಮಾಡಲಾಗುವುದು. ಎಲ್ಲ ರೈತರಿಗೆ ಬೆಳೆ ವಿಮೆ ಪರಿಹಾರ ಹಣವನ್ನು ಕೊಡಲಾಗುವುದು ಎಂದು ಕೃಷಿ ನಿರ್ದೇಶಕನವರು ತಿಳಿಸಿದ್ದಾರೆ. ಹಾಗೆ ಯಾವ ಯಾವ ಬೆಳೆಯನ್ನು ಬೆಳೆದ ರೈತರಿಗೆ ಅತಿ ಹೆಚ್ಚು ಬೆಳೆ ವಿಮೆ 2024 ಹಾಗೂ 25ನೇ ಸಾಲಿನ ಕಲಬುರಗಿ ಜಿಲ್ಲೆಯ ರೈತರಿಗೆ ಜಮೆಯಾಗಿದೆ ಎಂದಲ್ಲಿ ತೊಗರಿ, ಹೆಸರು, ಉದ್ದು, ಇದರ ಜೊತೆಗೆ ಸೋಯಾಬೀನ್ ಹಾಗೆ ಹತ್ತಿ ಇತರೆ ಬೆಳೆಗಳನ್ನು ಬೆಳೆದ ಒಟ್ಟಾರೆ 2 ಲಕ್ಷ ರೈತರ ಖಾತೆಗೆ ಬೆಳೆ ವಿಮೆ ಪರಿಹಾರ ಹಣ ಜಮೆಯನ್ನ ಮಾಡಲಾಗಿದೆ. ಬೆಳೆ ವಿಮೆಯನ್ನು ನೋಂದಣಿಯನ್ನ ಮಾಡಿಕೊಂಡ ರೈತರಿಗೆ ಇದು ಪರಿಹಾರ ಸಿಕ್ಕಂತೆ ಆಗಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಹೆಚ್ಚಿನ ಒಂದು ಮಾಹಿತಿಯ ಜೊತೆಗೆ. ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಲು ಕೂಡ ಮರೆಯಬೇಡಿ. ಧನ್ಯವಾದ.